ಬೇಕು ಅಂತಂದ್ರೆ ಬಹಳ ದೊಡ್ಡ ಬೌದ್ಧಿಕ ಸಾಮರ್ಥ್ಯ ಬೇಕು ಅನ್ನೋದು ನಿಜ. ಅದನ್ನ ಯಾರು ತಳ್ಳಕ್ಕಾಗೋದಿಲ್ಲ. ಯಾಕೆಂತಂದ್ರೆ ಅವರ ಭಾಷೆ, ಮುಖ್ಯವಾಗಿ ಇಂಗ್ಲಿಷ್ ಭಾಷೆ ಇದೆಯಲ್ಲ ಅವ್ರದ್ದು, ಆ ಥರ ಫ್ರೇಸಸ್ ಅನ್ನ ಬರೆಯಬಲ್ಲಂತ ಇನ್ನೊಬ್ಬ ಇಂಡಿಯನ್ ರೈಟರ್ನ ನಾನು ನೋಡಿಲ್ಲ. ಇದು ನಾನು ಹೆಗ್ಗಳಿಕೆಗೆ ಹೇಳ್ತಿರೋ ಮಾತಲ್ಲ, ತುಂಬ ಮನನೊಂದು ಹೇಳ್ತಿರೋ ಮಾತು. ಅಂಬೇಡ್ಕರ್ ಅವರನ್ನ ಭಾರತೀಯರಾದವರು ತಮ್ಮ ಎಳವೆಯಲ್ಲೇ ಮಕ್ಕಳಿಗೆ A FOR AMBEDKAR ಅಂತ ಹೇಳ್ಕೊಡ್ಬೇಕು. A for apple ಅಲ್ಲ, A FOR AMBEDKAR ಅಂತ ಹೇಳ್ಕೊಡ್ಬೇಕು. ಅದರಿಂದ ಆಗ ಲಾಭ ಏನು ಅಂತಂದ್ರೆ, A for apple ಯಾವುದೋ ಒಂದು ತಾಣದ ನೆಲದ ಒಂದು ಹಣ್ಣನ್ನ ತಿಂದಂಗಾಗುತ್ತೆ. ಆದ್ರೆ ಬಾಬಾ ಸಾಹೇಬರನ್ನ A FOR AMBEDKAR ಅಂತ ಓದೋದು ನೀವು ಊಹಿಸಲಾಗದ ಹಣ್ಣುಗಳ ರುಚಿಯನ್ನು ಕಂಡಂಗಾಗುತ್ತೆ ನುಡಿಗಳಲ್ಲಿ. ಅಂತಹ ದೊಡ್ಡ ನುಡಿಕಾರರು ಬಾಬಾ ಸಾಹೇಬ್. ಭಾರತೀಯರಿಗೆ ಒಂದು ದೊಡ್ಡ ರೋಗ ಇದೆ. ಆ ರೋಗ ಏನು ಅಂತಂದ್ರೆ, ತನ್ನ ಕಾಲ್ ಕೆಳಗಿರುವಂತ ಬೆಳಕು ಬೆಳಕಲ್ಲ ಅಂದ್ಕೊಳ್ಳುತ್ತೆ ಅದು. ಅದಕ್ಕೆ ಕರ್ಮ ನಾವೇನು ಮಾಡಕ್ ಸಾಧ್ಯ ಇಲ್ಲ. ಆದ್ರೆ ಪಾಶ್ಚಾತ್ಯ ಸ್ಕಾಲರ್ಶಿಪ್ ಅಂತ ಏನ್ ಕರಿತೀವಿ, ಅದು ಹೆಂಗ್ ನೋಡುತ್ತೆ ಅಂಬೇಡ್ಕರ್ನವ್ರನ್ನ ಅನ್ನೋದನ್ನ ಯೋಚನೆ ಮಾಡ್ಬೇಕು. ಇಬ್ರು ಬಹಳ ಮುಖ್ಯವಾಗಿ ಅಂಬೇಡ್ಕರ್ ಅವರ ಇಡೀ ಬರಹಗಳನ್ನ ವಿಶ್ವವ್ಯಾಪಿಗೊಳಿಸೋದಕ್ಕೆ ಕಾರಣ ಆದರು. ಅದರಲ್ಲಿ ಒಬ್ಬರು ಗೈಲ್ ಓಮ್ವೆಟ್, ಇನ್ನೊಬ್ಬರು ಜಫರ್ಲೋ, ಫ್ರೆಂಚ್ ಸೋಷಿಯಾಲಿಸ್ಟ್ಗಳವರು. ಅವರು ಒಂದೇ ಮಾತು ಹೇಳಿದ್ದಾರೆ ಬಾಬಾ ಸಾಹೇಬ್ರ ಬಗ್ಗೆ. ಅವ್ರು ಇಡೀ ಬಾಬಾ ಸಾಹೇಬ್ರನ್ನ ಒಂದೇ ನುಡಿಯಲ್ಲಿ ಹೇಳಿದ್ದಾರೆ. ಏನಪ್ಪಾ ಅಂತಂದ್ರೆ, he privileged the written word, ಸಂಪನ್ನಗೊಳಿಸಿದ್ರು ನುಡಿನ ಅಂತ. ಎಂಥ ದೊಡ್ಡ ಮಾತನ್ನ ಪಾಶ್ಚಾತ್ಯರು ಆಡಿದ್ದಾರೆ ಅಂಬೇಡ್ಕರ್ ಬಗ್ಗೆ. ಭಾರತೀಯರಿಗೆ ಬಂದಿರೋ ರೋಗ ಏನು? ಇದು ನನ್ನ ಪ್ರಶ್ನೆ. ಭಾರತೀಯರು ಕಮ್ಯುನಿಸ್ಟರಾಗಿದ್ರು ಅಷ್ಟೇನೆ, RSS ಆಗಿದ್ರು ಅಷ್ಟೇನೆ, ಅಥವಾ ಇನ್ನೇನೇ ಸೋಷಲಿಸ್ಟರಾಗಿದ್ರು ಅಷ್ಟೇನೆ, ಅವ್ರಿಗೆ ಅಂಬೇಡ್ಕರ್ ಅವರನ್ನ ಸರಿಯಾದ ರೀತಿ ಜೀರ್ಣ ಮಾಡ್ಕೊಳ್ಳೋದಕ್ಕೆ ಸಾಧ್ಯವಾಗಲೇ ಇಲ್ಲ, ಪಥ್ಯ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ ಅಂಬೇಡ್ಕರ್ ಅವರನ್ನ. ಇದು ಬಹಳ ದೊಡ್ಡ ದುರಂತ. ಸೊ ಇದಾದ ಮೇಲೆ ನಾನು ಮಕ್ಕಳಿಗಿಂತಲೇ ಕೆಲವು ಮಾತುಗಳನ್ನು ಆಡಬೇಕು ಅಂದ್ಕೊಂಡು ಬಂದಿದ್ದೆ. ಈ ಸಭೆ ಈ ಸ್ವರೂಪದಲ್ಲಿ ಇರ್ತದೆ ಅಂತ ನನಗೆ ಕಲ್ಪನೆ ಇರಲಿಲ್ಲ. ಆದರೂ ಕೂಡ ಮಕ್ಕಳಿಗೆ ಹೇಳ್ಬೇಕಾದ ಕೆಲವು ಮಾತುಗಳನ್ನ ನಾನು ಹೇಳ್ಬೇಕಾಗುತ್ತೆ, ಅದು ನನ್ನ ಕರ್ತವ್ಯ ಅಂದ್ಕೊಂಡಿದ್ದೇನೆ. ಈಗ ತಾನೇ ಸಂವಿಧಾನದ ಪೀಠಿಕೆಯನ್ನ ಇಲ್ಲಿ ವಾಚನ ಮಾಡಲಾಯಿತು, ಜೊತೆಗೆ ಹಾಡು ಕೂಡ ಹಾಡಿದ್ವಿ. ಅದರೊಳಗೆ ಬಹಳ ಮುಖ್ಯವಾಗಿ ಪ್ರಿಯಾಂಬಲ್ ಅಂತ ಏನ್ ಕರಿತೀವಿ ನಾವು, ಅದರಲ್ಲಿರುವಂಥ ಮೂರು ಅಂಶಗಳ ಬಗ್ಗೆ, ಮೂರು ಪರಿಕಲ್ಪನೆಗಳ ಬಗ್ಗೆ ನಾವು ಮಕ್ಕಳಿಗೆ ಹೇಳ್ಬೇಕಾಗುತ್ತೆ. ಅದೇ ಬಹಳ ಮುಖ್ಯ ಅಂತ ಅಂದ್ಕೊಂಡಿದ್ದೀನಿ. ಒಂದು ಸ್ವಾತಂತ್ರ್ಯ, ಸಮಾನತೆ, ಸಹೋದರತೆ, ಈ ಮೂರು ಒಂದಕ್ಕೊಂದು ಬಿಡಿಸೋಕೆ ಸಾಧ್ಯವಿಲ್ಲದಿರುವಂಥ, ಒಳಗೇನೆ ವಿನ್ಯಾಸ ಇರುವಂಥ ಒಂದು, ಏನು ಹೇಳ್ತೀವಿ ನಾವು ಗೊತ್ತಿಲ್ಲ, ಪದ ಹುಡುಕ್ತಾ ಇದ್ದೀನಿ ನಾನು ಅದನ್ನು ಹೇಳೋದಕ್ಕೆ, ಅಷ್ಟು ಅತಿ ಮುಖ್ಯವಾದಂಥ ಒಂದು ಕಂಪೇರ್ ಮಾಡ್ಬೋದು. ಏನಪ್ಪಾ ಅಂತ, ಅಗ್ನಿಹೋತ್ರಿ ಅಂತ ಒಂದು ಪರಂಪರೆ ಇದೆ, ಅಗ್ನಿಹೋತ್ರಿಗಳು ಅಂತಿದ್ದಾರೆ. ಆಗ ಅಗ್ನಿ ಬಹಳ ಮುಖ್ಯ ಆಗಿತ್ತು, ಅಗ್ನಿ ಕಾಪಾಡಬೇಕಿತ್ತು ಒಬ್ಬ ಅಗ್ನಿಹೋತ್ರಿ ಕೆಲಸ ಅದೇನೆ, ಯಜ್ಞಕ್ಕೆ ಬೇಕಾದಂಥ ಅಗ್ನಿಯನ್ನ ಸದಾ ಕಾಲ ಜತನದಿಂದ ಕಾಪಾಡೋದೇನೆ ಅವನ ಪ್ರಜ್ಞೆ ಆಗಿತ್ತು. ಸೊ ಅಂಥ ಒಂದು ಪ್ರಜ್ಞೆ ಬೇಕಾಗುತ್ತೆ ಬಾಬಾ ಸಾಹೇಬರನ್ನ, ಅವರ ನುಡಿಗಳನ್ನ ನೋಡೋದಕ್ಕೆ ಮತ್ತು ಮುಂದಕ್ಕೆ ತಗೊಂಡೋಗೋದಕ್ಕೆ. ಸೊ ಇದರೊಳಗಡೆ ಸ್ವಾತಂತ್ರ್ಯ ಕಲ್ಪನೆ ಇದೆಯಲ್ಲ, ಅದನ್ನ ನಾವು ಅದೊಂದು ಐಡಿಯಲ್ ಸ್ಟೇಟ್ ಅಂತಲೇ ಎಲ್ಲರೂ ಅಂದ್ಕೊಂಡಿರೋದು ಇದುವರೆಗೂ. It is state of ideal. ಅದು ಯಾರೂ ಸ್ವಾತಂತ್ರ್ಯ ಅನ್ನೋದರ ಅರ್ಥ ಇವತ್ತು ನಾವು ಅಂದ್ರೆ ಅದರ ನಿಜವಾದ ಅರ್ಥದಲ್ಲಿ ಸ್ವಾತಂತ್ರ್ಯವನ್ನು ಪರಿಭಾವಿಸಿರೋ ರೀತಿಯಲ್ಲಿ ಇವತ್ತು ನಾವು ನಡೀತಾ ಇರೋ ದಿಕ್ಕಲ್ಲಿ ಅಂತ ಒಂದು ಸ್ವಾತಂತ್ರ್ಯವನ್ನು ನಾವು ಪಡಿತೀವಿಯೇ ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಇದ್ರೂ, ಸ್ವಾತಂತ್ರ್ಯ ಕಾರ್ಲ್ ಮಾರ್ಕ್ಸ್ ಹೇಳಿದಾಗೆ ಎಷ್ಟು ಚೆನ್ನಾಗಿರ್ಬೇಕು ಅಂತಂದ್ರೆ ಫ್ರೀಡಮ್ ಅನುಭವಿಸೋದಕ್ಕೆ ಪ್ರಜೆಯಾದವನಿಗೆ ಹೆಂಗಿರ್ಬೇಕು ಅಂತಂದ್ರೆ ಅವನಿಗೆ ವಿರಾಮ ಕಾಲ ಇರಬೇಕು. ಬಾಬಾ ಸಾಹೇಬರು ವಿರಾಮ ಕಾಲದ ಬಗ್ಗೆ ಅತ್ಯಂತ ಮುಖ್ಯವಾಗಿ 8 ಗಂಟೆ ದುಡಿಬೇಕು ಅಂತ ಮಾಡಿದವರು. ಹೆಣ್ಮಕ್ಳಿಗಂತೂ ಅವ್ರು ಯೋಚನೆ ಮಾಡಿರೋ ರೀತಿಯಲ್ಲಿ ಭಾರತದಲ್ಲಿ ಮಹಾತ್ಮ ಜ್ಯೋತಿ ಬಾಪುಲೆ ಬಿಟ್ಟರೆ ಹೆಣ್ಣು ಮಕ್ಕಳ ವಿಮೋಚನೆಯ ಕುರಿತು ಬಾಬಾ ಸಾಹೇಬ್ರೆ ಅತ್ಯಂತ ಸಂವಿಧಾನಾತ್ಮಕವಾಗಿ ಅದನ್ನು ರಕ್ಷಣೆ ಮಾಡಿ ಕಾಪಾಡಿದಂಥ ಏಕೈಕ ವ್ಯಕ್ತಿ ಅಂತ ನಾವು ಹೇಳ್ಬೋದು. ಇಲ್ಲಿ ಕಾರ್ಲ್ ಮಾರ್ಕ್ಸ್ ಹೇಳೋದೇನಂತಂದ್ರೆ ಲಿಬರೇಷನ್ ಅಥವಾ ವಿಮೋಚನೆ ಅಥವಾ ಏನು ಕ್ರಾಂತಿಯ ನಂತರ ಆಗುವಂಥ ಒಂದು ಸ್ಟೇಟ್ ಇರುತ್ತಲ್ಲ, ಒಂದು ಸ್ಥಿತಿ ಇರುತ್ತಲ್ಲ, ಆ ಸ್ಥಿತಿ ಹೆಂಗಿರ್ಬೇಕು ಅಂತಂದ್ರೆ ಒಬ್ಬ ಕಾರ್ಮಿಕ ರಜೆಯ ದಿನ ಗಾಳ ಹಾಕ್ಕೊಂಡು ಬ್ಯೂಟಿಫುಲ್ ಆಗಿರುವಂಥ ಪದ್ಯದ ಪುಸ್ತಕ ಓದ್ತಾ, ವಿಸ್ಕಿನೋ ವೈನೋ ಕುಡಿತಾ ಅವನು ಅಷ್ಟು ಪೂರ್ಣ ಸ್ವಾತಂತ್ರ್ಯವನ್ನು ಅನುಭವಿಸ್ಬೇಕು ಅಂತ ಹೇಳ್ತಾರೆ ಕಾರ್ಲ್ ಮಾರ್ಕ್ಸ್. ಲೀಜರ್ ಹಂಗಿರ್ಬೇಕು ಅಂತ. Leisure is very important. So Baba ಸಾಹೇಬರು ಅದಕ್ಕಾಗಿ ಆಶಯ ಮಾತ್ರ ಪಡಲಿಲ್ಲ, ಅದನ್ನು ಸಂವಿಧಾನಾತ್ಮಕವಾಗಿ ಅಳವಡಿಸೋದು ಹೇಗೆ ಅನ್ನೋದನ್ನ ಅತ್ಯಂತ ಅಚ್ಚುಕಟ್ಟಾಗಿ ಅವರು ಸಂವಿಧಾನದಲ್ಲಿ ಅಳವಡಿಸಿದ್ದಾರೆ. ಇವೆರಡೂ ಸಾಧನೆ ಆಗ್ಬೇಕಾದ್ರೆ, ಸ್ವಾತಂತ್ರ್ಯ ಸಿಗ್ಬೇಕಾದ್ರೆ ಸಮಾನತೆ ಸಿಗ್ಬೇಕು ನಮಗೆ. ಸಮಾನತೆ ಸಿಗ್ಬೇಕಾದ್ರೆ ಸಹೋದರತೆ ಇರಬೇಕು.
ನಿಜವಾಗ್ಲೂ ಕೂಡ ಭಾರತ ದೇಶದಲ್ಲಿ ಸಹೋದರತೆ ಇಲ್ಲ. ಆದ್ರಿಂದ ನಾವು ಬಹಳ ತಲೆ ಕೆಡಿಸ್ಕೋಬೇಕಾಗಿದೆ. ಈಗಿರುವಂಥ ಭಾತೃತ್ವದ ಪರಿಕಲ್ಪನೆಗಳು, ರೀತಿ ನೀತಿಗಳು, ಜೀವನ ವಿಧಾನ ಎಲ್ಲವೂ ಕೂಡ ಅತ್ಯಂತ ನಾಜೂಕಾದ ರೀತಿಯಲ್ಲಿ ನಿಜವಾದ ಭಾತೃತ್ವವನ್ನು ನಿರಾಕರಣೆಗೊಳಿಸೋ ರೀತಿಯಲ್ಲೇ ಇದೆಯೇ ಹೊರತಾಗಿ ಅದನ್ನ ಅವಗಾಹನೆ ಮಾಡ್ಕೊಳ್ಳೋ ಥರ, ಡೈಜೆಸ್ಟ್ ಮಾಡ್ಕೊಳ್ಳೋ ಥರ, ಜೀವನದ ನಡೆಯಾಗೋ ರೀತಿಯಲ್ಲಿ ಇಲ್ಲ ಸಹೋದರತೆ. ಆ ಕಾರಣಕ್ಕಾಗಿ ಸಹೋದರತೆಯನ್ನ ಈ ಕಾಲಘಟ್ಟಕ್ಕೆ ತಕ್ಕ ಹಾಗೆ, ಸಮಕಾಲೀನ ಕಾಲಘಟ್ಟಕ್ಕೆ ತಕ್ಕ ಹಾಗೆ ನಾವು ವ್ಯಾಖ್ಯಾನಿಸ್ಕೋಬೇಕಾಗುತ್ತೆ ಬ್ರದರ್ಹುಡ್ ಅನ್ನು. ಅದೇ ಬಾಬಾ ಸಾಹೇಬ್ರದ್ದು ಬಹಳ ದೊಡ್ಡ ಕೊಡುಗೆ, ಬ್ರದರ್ಹುಡ್. ಈ ಬ್ರದರ್ಹುಡ್ ಅನ್ನು ಆವಿಷ್ಕಾರ ಮಾಡ್ಕೊಳ್ಳೋದಕ್ಕೆ ಸಹಾಯಕ ಆಗ್ಬೋದಾದ ಏನಪ್ಪಾ ಅಂತಂದ್ರೆ, ಇಕೆಗುವಾ ಅಂತ ಜಪಾನಿನ ದೀರ್ಘಾಯುಷಿ ಬದುಕ್ತಾ ಇರುವಂತ ದ್ವೀಪ ನಿವಾಸಿಗಳಿದ್ದಾರೆ ಜಪಾನ್ನಲ್ಲಿ. ಅವರದು ಯಾಕೆಷ್ಟು ದೀರ್ಘಕಾಲ ಆನಂದವಾಗಿ ಬದುಕ್ತಾರೆ, 130 ವರ್ಷಗಳ ಕಾಲ ಅಂತ ಕೆಲವು ಅಧ್ಯಯನಗಳಾಗಿದೆ. ಆ ಅಧ್ಯಯನಗಳಲ್ಲಿ ಅವರ ಆಹಾರ, ಇಡೀ ಜೀವನದ ದಿನಚರಿ ಏನಿದೆ ಅಂತ ಹೇಳ್ತಾರೆ. ನನಗೆ ಅದೆಲ್ಲಕ್ಕಿಂತ ಮುಖ್ಯವಾಗಿ ಅವ್ರದ್ದೊಂದು ಪರಿಕಲ್ಪನೆ, ಪ್ರಿನ್ಸಿಪಲ್ ಇದೆ. ಏನಪ್ಪಾ ಅಂತಂದ್ರೆ, ಇಂದು ಕಂಡವನನ್ನು ಕೂಡ ನಿನ್ನ ಸಹೋದರನೆಂದೇ ಭಾವಿಸಬೇಕು ಅಂತ. ಅದು ಗ್ರೇಟೆಸ್ಟ್ ಅನಿಸ್ತು ನನಗೆ. ಸೊ ಬಾಬಾ ಸಾಹೇಬ್ರ ಬ್ರದರ್ಹುಡ್ ಈ ರೀತಿಯಲ್ಲಿ ಡಿಫೈನ್ ಆಗಬೇಕು. ಸೊ ಇನ್ನು ನಾನು ಮಕ್ಕಳಿಗೆ ಮೋಸ ಮಾಡಬಾರ್ದು, ಅವ್ರು ಮಾತಾಡ್ಬೇಕು ಅಂದ್ಕೊಂಡು ಬಂದು ತಯಾರಾಗಿ ಬಂದಿದ್ದು, ನಾನು ಬೇರೆ ಮಾತಾಡ್ಬೇಕಾಗಿ ಬಂದಿದ್ದು, ಅದು ಬೇರೆ ವಿಚಾರ. ಆದರೆ ಮಕ್ಕಳ, ನಿಮಗೆ ನೇರವಾಗಿ ನಾನು ಹೇಳೋದಾದ್ರೆ, ನಿಮಗೆ ಅಂಬೇಡ್ಕರ್ನ ನೀವೆಲ್ಲಿ ನೋಡಿದ್ದೀರೋ ಗೊತ್ತಿಲ್ಲ. ನೀವು ಅದನ್ನ ಇವತ್ತಿನ ದಿನದಲ್ಲಿ ನಾನು ನೋಡಿದ ಮೊದಲ ಅಂಬೇಡ್ಕರ್ ಅಂತ ನೀವು ಬರಿಬೇಕು. ಬರೆದು ಕೊಟ್ರೆ ಒಂದಷ್ಟೇ ಇದ್ರಿ, ಚಿತ್ರ ಬಿಡಿಸಿ ಚಿತ್ರ ಬಿಡಿಸಿ, ಇಲ್ಲ ಅಂದ್ರೆ 4 ಸಾಲು ಬರ್ಕೊಡಿ ಸಾಕು. ಅದು ನನಗೆ ಬಹಳ ಮುಖ್ಯ ಅಂತ ಅನಿಸ್ತದೆ. ಯಾಕೆಂತಂದ್ರೆ ಇವತ್ತು ಭಾರತ ದೇಶದಲ್ಲಿ ಬುದ್ಧನ ಪ್ರತಿಮೆಗಳಿಗೂ ಮಿಗಿಲಾಗಿ ಪ್ರಪಂಚದಲ್ಲಿ ಹೆಚ್ಚು ಪುತ್ಥಳಿಗಳಿರೋದು ಬುದ್ಧಂದು ಅನ್ನೋದು ಒಂದು ಪ್ರತೀತಿ ಇದೆ. ಆದರೆ ಭಾರತ ದೇಶದಲ್ಲಿ ಬಾಬಾ ಸಾಹೇಬ್ರ ಪ್ರತಿಮೆಗಳು ಕೇವಲ ಈ 50 ವರ್ಷಗಳಲ್ಲಿರುವಷ್ಟು ದ್ವಿಗುಣ ಸಂಖ್ಯೆಯಲ್ಲಿ, ಅಂದ್ರೆ ಊಹೆ ಕೂಡ ಮಾಡ್ಲಿಕ್ಕಾಗದ ರೀತಿಯಲ್ಲಿ ವಿಸಿಬಿಲಿಟಿಗೆ ಹೆಂಗ್ ಬಂತು ಅನ್ನೋದೇ ಒಂದು ಪವಾಡ. 100 ವರ್ಷ ಒಬ್ಬ ಮನುಷ್ಯನನ್ನ ಹಿಸ್ಟಾರಿಕಲ್ ಸೈಲೆನ್ಸ್ ಅಲ್ಲಿ ಇಟ್ಟಂತ ಒಂದು ದೇಶದಲ್ಲಿ ಇದ್ದಕ್ಕಿದ್ದಂತೆ ಗಲ್ಲಿ ಗಲ್ಲಿಗಳಲ್ಲಿ ಎಲ್ಲೆಂದರಲ್ಲಿ ಅದು ಹೆಂಗೆ, ಅದು ಸರಿ ತಪ್ಪು ಅದು ಬೇರೆ ವಿಚಾರ. ಬರೀ ಪ್ರತಿಮೆಗಳನ್ನ ಸ್ಥಾಪನೆ ಮಾಡೋದ್ರಿಂದ ಅವರ ಆಶಯಗಳನ್ನ ನಾವು ಸ್ಥಾಪನೆ ಮಾಡ್ದಂಗೆ ಆಗುತ್ತಾ? ಆ ಪ್ರಶ್ನೆಗಳಿದೆ, ಇಲ್ಲ ಅಂತ ನಾನು ಹೇಳ್ತಿಲ್ಲ. ಆದರೆ ಬಟ್ಸ್ ಅಂತ ಏನ್ ಕರಿತೀವಿ, ಪ್ರತಿಮೆಗಳು, ಪುತ್ಥಳಿಗಳಂತ ಏನ್ ಕರಿತೀವಿ, ಪ್ರತಿಮೆಗಳಂತ ಏನ್ ಕರಿತೀವಿ, ಹೆಸರುಗಳಂತ ಏನ್ ಕರಿತೀವಿ, ಅದು ಇವತ್ತು ಭಾರತ ದೇಶದಲ್ಲಿ ಮಹಾತ್ಮ ಗಾಂಧೀಜಿಯವರಿಗಿಂತ, ನೆಹರೂರವರಿಗಿಂತ, ಅಥವಾ ಇನ್ಯಾರೇ ಹೇಳಿದ್ರು ಕೂಡ ಅವರೆಲ್ಲರಿಗಿಂತಲೂ ಅತ್ಯಂತ ಹೆಚ್ಚು ಪ್ರಮಾಣದಲ್ಲಿ ಇರೋದು ಒಂದು ನಿಜ ಆಗಿದೆ.